ಶಿವಮೊಗ್ಗ ಜಿಲ್ಲೆ ಸೊರಬ ಪಟ್ಟಣದ ಶತಮಾನ ಪೂರೈಸಿದ ಶ್ರೀ ರಂಗನಾಥ ಸೊಸೈಟಿ ಕಚೇರಿಯಲ್ಲಿ ಎಪ್ಪತ್ತೆರಡನೇ ಸಹಕಾರ ಸಪ್ತಾಹ ಆಚರಿಸಲಾಯಿತು. ಸಂಘದ ಅಧ್ಯಕ್ಷ ಪ್ರಸನ್ನಕುಮಾರ್ ದೊಡ್ಡಮನೆ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಜನರು ಸ್ವಾಭಿಮಾನದ ಬದುಕು ಕಾಣಲು ಸಹಕಾರ ಕ್ಷೇತ್ರದಿಂದ ಸಾಧ್ಯವಾಗಿದೆ. ಹಿರಿಯರ ತ್ಯಾಗ, ನಿಸ್ವಾರ್ಥ ಸೇವೆಯಿಂದ ಸಹಕಾರ ಕ್ಷೇತ್ರ ಎತ್ತರಕ್ಕೆ ಬೆಳೆದು ನಿಂತಿದೆ. ಸಮಾಜದ ಆರ್ಥಿಕ ಸಬಲೀಕರಣಕ್ಕೆ ಬೆಳೆದು ನಿಂತಿದೆ. ಸಹಕಾರ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆ ಮತ್ತು ದಕ್ಷತೆ ಇದ್ದಲ್ಲಿ ಸಹಕಾರ ಸಂಘಗಳನ್ನು ಮತ್ತಷ್ಟು ಬಲಗೊಳಿಸಲಾಗಿದೆ. ಸಹಕಾರ ಸಂಘಕ್ಕೆ ಸರ್ಕಾರಗಳು ಹೆಚ್ಚಿನ ಸಹಕಾರ ನೀಡಿದಾಗ ಮಾತ್ರ ಸಹಕಾರ ಸಂಘಗಳ ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ ಎಂದು ಅವರು ಆರ್ಥಿಕವಾಗಿ ಬೆಳವಣಿಗೆ ಹೊಂದುವ ಉದ್ದೇಶದಿಂದ ಸಹಕಾರ ಸಂಘವನ್ನು ಸ್ಥಾಪಿಸಲಾಗಿದ್ದು, ರಂಗನಾಥ್ ಸೊಸೈಟಿಗೆ ನೂರ ಹನ್ನೆರಡು ವರ್ಷಗಳ ಇತಿಹಾಸವಿದೆ. ಈ ಸಹಕಾರ ಸಂಘದ ಬೆಳವಣಿಗೆಗೆ ಹಲವಾರು ಜನರ ಶ್ರಮವಿದೆ. ಸಾಲ ಪಡೆದವರು ಸಕಾಲದಲ್ಲಿ ಮರುಪಾವತಿ ಮಾಡುತ್ತಿರುವುದರಿಂದ ಲಾಭಾಂಶದಲ್ಲಿ ಮುನ್ನಡೆಯುತ್ತಿದೆ. ಷೇರುದಾರರು, ನಿರ್ದೇಶಕರ ಸಹಕಾರದೊಂದಿಗೆ ಸಂಘ ಉತ್ತಮ ಸ್ಥಿತಿಯಲ್ಲಿದೆ. ಸಹಕಾರ ಸಂಘವನ್ನು ಇನ್ನಷ್ಟು ಬಲಗೊಳಿಸುವ ನಿಟ್ಟಿನಲ್ಲಿ ವಾಹನ ಸಾಲ ಸೌಲಭ್ಯ ನೀಡುವ ಉದ್ದೇಶ ಹೊಂದಲಾಗಿದೆ. ಸಂಘದ ಕಾರ್ಯದರ್ಶಿ ರವಿಕುಮಾರ್, ನಿರ್ದೇಶಕರಾದ ಬಸವಂತಪ್ಪ ಕೆಪಿ, ಕೆಪಿ ಶ್ರೀಧರ್ ನೆಮ್ಮದಿ, ಶ್ರೀ ಹರ್ಷ ಹೆಗಡೆ, ಆಟೋ ಪ್ರಶಾಂತ್, ಗೌರಮ್ಮ ಸೇರಿದಂತೆ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು. News bureau Sandeep U L Soraba.
ಕೊಡು ಕೊಡು ಪ್ರಶಾಂತ್, ನಾನು ವಿಡಿಯೋ ಮಾಡ್ತೇನೆ.
ಎಪ್ಪತ್ತೆರಡನೇ ವರ್ಷದ ಸಹಕಾರ ಸಪ್ತಾಹ ಇವತ್ತೇನು ಸ್ಟಾರ್ಟ್ ಆಗಿದೆ. ಒಂದು ವಾರಗಳ ಕಾಲ ಸಹಕಾರ ಸಪ್ತಾಹ ನಡೀತದೆ.
ಎಪ್ಪತ್ತೆರಡನೇ ವರ್ಷದ ಸಹಕಾರ ಸಪ್ತಾಹ ಇವತ್ತೇನು ಸ್ಟಾರ್ಟ್ ಆಗಿದೆ.
ಸುಮಾರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕೂಡ ಈ ಸಹಕಾರ ಬ್ಯಾಂಕ್ ಸ್ಟಾರ್ಟ್ ಆಗಿದೆ.
ಒಂದು ವಾರಗಳ ಕಾಲ ಸಹಕಾರ ಸಪ್ತಾಹ ನಡೀತದೆ.
ಹಾಗೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಟಾರ್ಟ್ ಆಯಿತು.
ಸುಮಾರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕೂಡ ಈ ಸಹಕಾರ ಬ್ಯಾಂಕ್ ಸ್ಟಾರ್ಟ್ ಆಗಿದೆ.
ಆದರೆ ಸಹಕಾರ ಸಪ್ತಾಹ ಆ ಸ್ಟಾರ್ಟ್ ಆಗಿ ಸುಮಾರು ಎಪ್ಪತ್ತೆರಡು ವರ್ಷಗಳ ಕಾಲ ಈ ಸಹಕಾರ ಸಪ್ತಾಹ ನಡೀತಾ ಇದೆ.
ಹಾಗೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಟಾರ್ಟ್ ಆಯಿತು. ಆದ್ರೆ ಸಹಕಾರ ಸಪ್ತಾಹ ಆ ಸ್ಟಾರ್ಟ್ ಆಗಿ ಸುಮಾರು ಎಪ್ಪತ್ತೆರಡು ವರ್ಷಗಳ ಕಾಲ ಈ ಸಹಕಾರ ಸಪ್ತಾಹ ನಡೀತಾ ಇದೆ.
ಸಹಕಾರ ಅಂದ್ರೆ ನಾವು ಜನರಿಗೆ ಸಹಕಾರ ನೀಡುವಂಥದ್ದು, ಜನ ನಮಗೆ ಸಹಕಾರ ನೀಡುವಂಥದ್ದು. ಮತ್ತೆ ಲೋಕಲೈಟ್ ಏನು ಏನಿರ್ತಾರೆ, ಇಲ್ಲೂ ಕೂಡ ಒಂದು ಆರ್ಥಿಕವಾಗಿ ಬೆಳವಣಿಗೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಹಕಾರ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ನಿಮಗೆ ಅನೇಕ ದಿಗ್ಗಜರು ಆ ಕಾರಣೀಭೂತರಾಗಿದ್ದಾರೆ.
ಸಹಕಾರ ಅಂದ್ರೆ ನಾವು ಜನರಿಗೆ ಸಹಕಾರ ನೀಡುವಂಥದ್ದು, ಜನ ನಮಗೆ ಸಹಕಾರ ನೀಡುವಂಥದ್ದು. ಮತ್ತೆ ಲೋಕಲ್ ಏನು ಏನಿರ್ತಾರೆ, ಇಲ್ಲಿಯೂ ಕೂಡ ಒಂದು ಆರ್ಥಿಕವಾಗಿ ಬೆಳವಣಿಗೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸಹಕಾರ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡುವ ನಿಟ್ಟಿನಲ್ಲಿ ಅನೇಕ ದಿಗ್ಗಜರು ಕಾರಣೀಭೂತರಾಗಿದ್ದಾರೆ.
ಈ ನಿಟ್ಟಿನಲ್ಲಿ ನಮ್ಮ ಸಹಕಾರ ಬ್ಯಾಂಕ್ ಸುಮಾರು ನೂರ ಹನ್ನೊಂದು ನೂರ ಹನ್ನೆರಡು ವರ್ಷಗಳ ಕಾಲ ಈ ನಮ್ಮ ರಂಗನಾಥ ಸಹಕಾರ ಸಂಘ ಪ್ರಾರಂಭ ಆಗಿದೆ.
ಈ ನಿಟ್ಟಿನಲ್ಲಿ ನಮ್ಮ ಸಹಕಾರ ಬ್ಯಾಂಕ್ ಸುಮಾರು ನೂರ ಹತ್ತು ನೂರ ಹನ್ನೆರಡು ವರ್ಷಗಳ ಕಾಲ ಈ ನಮ್ಮ ರಂಗನಾಥ ಸೊಸೈಟಿ ವಿದ್ಯುತ್ ಸಹಕಾರ ಸಂಘ ಪ್ರಾರಂಭ ಆಗಿದೆ.
ಆ ನಿಟ್ಟಿನಲ್ಲಿ ಸುದೀರ್ಘವಾಗಿ ಈಗ ಲಾಭಾಂಶದ ಕಡೆಗೆ ಕೂಡ ಆ ನಡೀತಾ ಇದೆ.
ಆ ನಿಟ್ಟಿನಲ್ಲಿ ಸುದೀರ್ಘವಾಗಿ ಲಾಭಾಂಶದ ಕಡೆಗೆ ಕೂಡ ನಡೀತಾ ಇದೆ.
ಇದಕ್ಕೆ ಕಾರಣ ಉತ್ತಮ ಷೇರುದಾರರಾಗಿರ್ಬೋದು, ಹಾಗೆ ನಾವೇನು ಲೋನನ್ನ ಕೊಡ್ತೀವಿ ಅದನ್ನ ಸರಿಯಾದ ರೀತಿಯಲ್ಲಿ ಲೋನನ್ನ ಗ್ರಾಹಕರು ಕೊಡ್ತಾ ಇದ್ದಾರೆ.
ಇದಕ್ಕೆ ಕಾರಣ ಉತ್ತಮ ಷೇರುದಾರರಾಗಿರ್ಬೋದು, ಹಾಗೆ ನಾವೇನು ಲೋನ್ ಅನ್ನ ಕೊಡ್ತೀವಿ ಅದನ್ನ ಸರಿಯಾದ ರೀತಿಯಲ್ಲಿ ಲೋನ್ ಅನ್ನ ಗ್ರಾಹಕರು ಕೊಡ್ತಾ ಇದ್ದಾರೆ.
ಈ ನಿಟ್ಟಿನಲ್ಲಿ ಸಹಕಾರ ಸಂಘ ಅತ್ಯುತ್ತ ಅತ್ಯುನ್ನತ ಉನ್ನತ ಸ್ಥಾನಕ್ಕೆ ಕೂಡ ಬೆಳೀತಾ ಇದೆ.
ಈ ನಿಟ್ಟಿನಲ್ಲಿ ಸಹಕಾರ ಸಂಘ ಅತ್ಯುತ್ತ ಅತ್ಯುನ್ನತ ಸ್ಥಾನಕ್ಕೆ ಕೂಡ ಬೆಳೀತಾ ಇದೆ.
ಈ ನಿಟ್ಟಿನಲ್ಲಿ ಇನ್ನೂ ಕೂಡ ನಾವು ಸಹಕಾರ ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ವಾರದ ಮೇಲೆ ಸೌಲಭ್ಯ ಸಾಲದ ಸೌಲಭ್ಯಗಳನ್ನ ಕೊಡುವ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಜವಾಬ್ದಾರಿಯನ್ನ ಮಾಡ್ತಾ ಇದ್ದೀವಿ.
ಈ ನಿಟ್ಟಿನಲ್ಲಿ ಇನ್ನೂ ಕೂಡ ನಾವು ಸಹಕಾರ ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ಕೂಡ ವಾರದ ಮೇಲೆ ಸೌಲಭ್ಯ ಸಾಲದ ಸೌಲಭ್ಯವನ್ನು ಕೊಡುವ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಜವಾಬ್ದಾರಿಯನ್ನ ಮಾಡ್ತಾ ಇದ್ದೀವಿ.
ಮತ್ತು ಎಲ್ಲಾ ಸಹಕಾರ ಸಂಘಗಳು, ಕೆಲವು ಸಹಕಾರ ಸಂಘಗಳು ಬಹಳಷ್ಟು ಸುದೀರ್ಘವಾಗಿ ನಡೆಯಲ್ಲ. ಕಾರಣ ಏನಂತ ಅಂದ್ರೆ ಅಲ್ಲಿನ ಆ ಅಧ್ಯಕ್ಷರು, ಡೈರೆಕ್ಟರ್ ಆಗಿರ್ಬೋದು, ಅಲ್ಲಿನ ಆಡಳಿತ ಮಂಡಳಿಯು ಸಹಕಾರ ಸಂಘದಲ್ಲಿ ನಡೀತಕ್ಕಂತ ಪ್ರತಿಯೊಂದು ಆ ಕಾರ್ಯಚಟುವಟಿಕೆಗಳು ಅಲ್ಲಿ ಕೂಡ ಒಂದು ಹದ್ದಿನ ಕಣ್ಣು ಇಟ್ಟು ಆ ಸಹಕಾರ ಸಂಘವನ್ನ ಬೆಳವಣಿಗೆ ಮಾಡಬೇಕು.
ಮತ್ತು ಎಲ್ಲಾ ಸಹಕಾರ ಸಂಘಗಳು, ಕೆಲವು ಸಹಕಾರ ಸಂಘಗಳು ಬಹಳಷ್ಟು ಸುದೀರ್ಘವಾಗಿ ನಡೆಯಲ್ಲ. ಕಾರಣ ಏನಂತ ಅಂದ್ರೆ ಅಲ್ಲಿನ ಆ ಅಧ್ಯಕ್ಷರು, ಡೈರೆಕ್ಟರ್ ಆಗಿರ್ಬೋದು, ಅಲ್ಲಿನ ಆಡಳಿತ ಮಂಡಳಿ ಸಹಕಾರ ಸಂಘದಲ್ಲಿ ನಡೀತಕ್ಕಂಥ ಪ್ರತಿಯೊಂದು.
ಮತ್ತೆ ಸಾಲ ಸೌಲಭ್ಯಗಳನ್ನು ಕೂಡ ಯಾರು ರಿಕವರಿ ಅವರು ರಿಕವರಿ ಮಾಡ್ಬೋದು ಅಥವಾ ಅವ್ರು ಕಟ್ತಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ನೋಡ್ಕೊಂಡು ಅಂತವರಿಗೆ ಸಾಲ ಸೌಲಭ್ಯಗಳನ್ನ ಕೊಟ್ಟು ವಸೂಲಿ ಮಾಡಿದ್ರೆ ಮಾತ್ರ ಆ ಸಹಕಾರ ಸಂಘ ಲಾಭಾಂಶದ ಕಡೆಗೆ ಸಾಗ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರವೂ ಕೂಡ ಈ ಸಹಕಾರ ಸಂಘಕ್ಕೆ ಸಹಕಾರವನ್ನು ನೀಡಬೇಕು ಅನ್ನುವ ನಿಟ್ಟಿನಲ್ಲಿ ನೀಡಿದ್ರೆ ಮಾತ್ರ ಈ ಸಹಕಾರ ಸಂಘಗಳು ಬೆಳವಣಿಗೆ ಆಗ್ ಆಗ್ತದೆ ಅಂತಕ್ಕಂಥ ನಿಟ್ಟಿನಲ್ಲಿ ಹ್ಮ್ ಒಂದು ಸಹಕಾರ ಸರ್ಕಾರ ನೀಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಇವತ್ತೇನು ಜವಾಹರ್ಲಾಲ್ ನೆಹರು ಅವರ ಆ ಜನ್ಮದಿನಾಚರಣೆ ಇದೆ. ಈ ಅಂಗವಾಗಿ ನಮ್ಮ ಶಾಲೆಯ ಆ ಮಕ್ಕಳು ಆ ಇರು ಎದುರಿಗೆ ಹೆಸರೇನದು ನಂದಗೋಕುಲ ಆ, ಗುರುಕುಲ ಆ, ಮಕ್ಕಳು ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಪುಷ್ಪಾರ್ಚನೆ ಅನ್ನು ಕೂಡ ಮಾಡಿದ್ದಾರೆ. ಆ, ಜವಾಹರ್ಲಾಲ್ ನೆಹರು ಕೂಡ ಸಾವಿರದ ಒಂಬೈನೂರ ಐವತ್ತಾರು ಈ ದೆಸೆಯಲ್ಲಿ ಪ್ರಧಾನಮಂತ್ರಿ ಹ್ಮ್, ಆಗಿ ಸ್ವೀಕಾರ ಮಾಡಿದಾಗ ಅತಿ ಹೆಚ್ಚಿನ ಸಹಕಾರವನ್ನು ನೀಡುವ ನಿಟ್ಟಿನಲ್ಲಿ ಸಹಕಾರ ಸಂಸ್ಥೆಗೆ ಅತಿ ಹೆಚ್ಚಿನ ಸಹಕಾರವನ್ನು ಕೂಡ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಜನ್ಮ ದಿನಾಚರಣೆಯನ್ನು ಕೂಡ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.